ಹಲೋ ಗೆಳೆಯರೇ, welcome to Daiva Shilpi YouTube channel. First time voice ಕೊಡ್ತಾ ಇದ್ದೇನೆ. ಇಲ್ಲಿ ನೋಡ್ತಿರುವ ಹಾಗೆ ಇದೊಂದು ದೇವಿ ಮುಖ. ಇದನ್ನು ಹೇಗೆ ಮಾಡ್ತಾರೆ ಅಂತ ಇಲ್ಲಿ ನಾನು ಹೇಳ್ತಾ ಹೋಗ್ತೇನೆ ನೋಡಿ. ಫಸ್ಟ್ ಹೀಗೆ ಮಣ್ಣಿನಲ್ಲಿ ಒಂದು ಮುಖ ಮಾಡ್ತಾರೆ. ಎಷ್ಟು ಕಣ್ಣು, ಮೂಗು, ಬಾಯಿ ಅಷ್ಟೇ. ಮತ್ತು ಇದು ನೋಡಿ, ಇದು ಜೇನು ಮಾಯಣ ಅಂತ, ಅದರಿಂದ ಈ ಮೇಣವನ್ನು ಮಾಡ್ತಾರೆ. ಇದರಲ್ಲಿ ನಾವು ಫುಲ್ ಕವರ್ ಮಾಡ್ತಾರೆ ಫೇಸನ್ನು. ಅಂದರೆ ಮಣ್ಣಲ್ಲಿ ಏನು ಮಾಡಿರ್ತೇವೆ ನೋಡಿ, ಅದನ್ನು ಫುಲ್ ಫೇಸ್ ಕವರ್ ಮಾಡಿರ್ತಾರೆ. ಮತ್ತು ಇದಕ್ಕೆ ಮುಂದೆ ಏನು ವರ್ಕ್ ಬೇಕು, ನಾವು ಹೇಗೆ ಒಂದು ಮೂರ್ತಿಯನ್ನು ಪ್ಲ್ಯಾನ್ ಮಾಡಿರ್ತೇವೆ, ಹೇಗೆ ನಮಗೆ ಪಾರ್ಟಿ ಹೇಳಿರ್ತಾರೆ, ನಮಗೆ ಹೀಗೆ ಬೇಕು, ಇಷ್ಟು ಕಿರೀಟ ಹೀಗೆ ಬೇಕು, ಅದು ನೋಡಲಿಕ್ಕೆ ಈ ಥರ ಇರಬೇಕು ಅಂತ. ಆ್ಯಕ್ಚುಲಿ ಇದು ಪಾರ್ಟಿ ಮುಂಬೈಯಿಂದ ಈ ಒಂದು ಕೆಲಸ ಕೊಟ್ಟಿರ್ತಾರೆ. ಆ್ಯಕ್ಚುಲಿ ಇವರಿಗೆ ಹೇಗೆ ಬೇಕಿತ್ತಂದರೆ, ನಮ್ಮ Karavali ಯಲ್ಲಿ ಮಾರಿಗುಡಿ ಅಂತ, ಹೊಸ ಮಾರಿಗುಡಿ ಅಂತ ತುಂಬ ಫಿಲ್ಮ್ ಆ್ಯಕ್ಟರ್ಸ್ ಎಲ್ಲ ಬಂದಿದ್ದಾರೆ. ಸೊ ಅಲ್ಲಿ ಒಂದು ದೇವಿ ಮೂರ್ತಿ ಇದೆ. ಸೊ ಅವರಿಗೆ ಆ ರೀತಿ ಫೇಸ್ ಬೇಕಾಗಿತ್ತು. ಯಾಕಂದರೆ ಇದೊಂಥರ Maari amma ಹಾಗೆ. ಅಲ್ಲಿ ಅವರು ಮುಂಬೈಯಲ್ಲಿ ನಂಬ್ತಾರೆ ಇದನ್ನು, ಅವರು ಆರಾಧಿಸ್ತಾ ಇದ್ದಾರೆ. ಸೊ ಅವರಿಗೆ ಆ ರೀತಿ ಫೇಸ್ ಕಟ್ ಬೇಕಿತ್ತು. ಸೊ ಮ್ಯಾಚಪ್ ಮಾಡಲಿಕ್ಕೆ ಹೋಗಿದ್ದೇವೆ. ಯಾಕಂದರೆ ಸೇಮ್ ಟು ಸೇಮ್ ನಮಗೆ ಹೀಗೆ ಬೇಕು ವರ್ಕ್ ಹೇಳಿದಾಗ ಹಾಗೆಯೇ ಬರಲ್ಲ. ಆ್ಯಕ್ಚುಲಿ ಅಲ್ಲಿದ್ದು ಕಲೆ ಕಾರ್ಣಿಕ ಅಂತ ಒಂದಿರ್ತದೆ. ಒಂದು ಯಾವುದೇ ಒಂದು ಗುಡಿ ಇರಲಿ, ಒಂದು ದೇವಿ ಗುಡಿ ಇರಲಿ ಅಥವಾ ಯಾವುದೇ ಇರಲಿ, ನಾವು ಇನ್ನೊಂದು ಹೋಲಿಕೆ ಮಾಡಿ, ಓಕೆ ನನಗೆ ಇದೇ ಥರ ಬೇಕು, ಅದೇ ಥರ ಬೇಕು ಅಂತ ಹೇಳಿ ಬರ್ತಾರೆ. ಬಟ್ ಅದು ಆ ಥರನೇ ಕೆಲಸ ಆಗಲ್ಲ. ಅವರದ್ದು ಒಂದು ಏನು ಪೂಜೆಯ ಫಲ ಇದೆ, ಅಥವಾ ಅಲ್ಲಿದ್ದು ದೇವಿ ಹೇಗೆ ನನಗೆ ಹೀಗೆ ಬರ್ತದೆ ಅಂತ ಒಂದು ಇರ್ತದೆ. ಅದೊಂದು ಇದರಲ್ಲಿ ಆ ಒಂದು ಶಕ್ತಿಯ ಮೇಲೆ ಅದು ಡಿಪೆಂಡ್. ಓಕೆ, ಅದು ನಾವು ಒಂದು ಮೋಲ್ಡಿಂಗ್ ಮಾಡ್ತಾ ಹೋಗ್ತೇವೆ, ಇಲ್ಲೆಲ್ಲ ವರ್ಕ್ ಮಾಡ್ತಾ ಹೋಗ್ತೇವೆ, ಇದು ಹೀಗೆ ಬರಲಿ, ಮೂಗು ಹೀಗೆ ಬರಲಿ ಅಂತ.
ಬಟ್ ಅದು ಹೋಗ್ತಾ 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 ಅದು ಚೇಂಜಸ್ ಆಗ್ತಾ ಹೋಗ್ತದೆ. ಈಗ ತುಂಬ ಪಾರ್ಟಿ ಹಾಗೆ ಬರ್ತಾರೆ, ಎಲ್ಲೆಲ್ಲಿ ಕೆಲಸ ಎಲ್ಲ ನೋಡಿ ಇಷ್ಟಪಟ್ಟು ಬರ್ತಾರೆ ನಮ್ಮಲ್ಲಿ, ಹೀಗೆ ಅಲ್ಲಿ ಮಾಡಿದ್ರಲ್ಲ ನೀವು, ನಮಗೆ ಸೇಮ್ ಬೇಕು, ಹಾಗೆ ಬೇಕು, ಹೀಗೆ ಬೇಕು ಅಂತ. ಬಟ್ ಅದು ಸೇಮ್ ಹಾಗೆ ಬರುವುದಿಲ್ಲ. ವರ್ಕ್ ಸೇಮ್ ಇರ್ತದೆ, ಎಲ್ಲ ಮಾಡೋದು ರೀತಿಯೆಲ್ಲ ಸೇಮ್ ಇರ್ತದೆ, ಬಟ್ ಅದು ಹಾಗೆಯೇ ಡಿಟ್ಟೋ ಮ್ಯಾಚಿಂಗ್ ಆಗಲ್ಲ. ಅದದು ಒಂದೊಂದು ದೈವದ್ದು ಏನು ಶಕ್ತಿ ಇದೆ, ದೇವರದ್ದೇನು ಶಕ್ತಿ ಇದೆ, ಅದರ ಮೇಲೆ ಅದು ಚೇಂಜಸ್ ಆಗ್ತಾ ಹೋಗ್ತದೆ. ಅದು ಅವರು ಯಾವ ರೀತಿಯಲ್ಲಿ ಕೊಡ್ತಾರೆ ಅದು ಸಹ ಒಂದು ಡಿಪೆಂಡ್ ಆಗ್ತದೆ. ಕೆಲವರು ತುಂಬ ಅರ್ಜೆಂಟಲ್ಲಿ ಹಣ ಇದೆ, ಫಟಾಫಟ್ ಮಾಡಿಕೊಡಿ ನಮಗೆ, ಹಾಗೆ ಬರುವವರು ಸಹ ಇದ್ದಾರೆ. ಬೇಗ ಆಗಬೇಕು, ಇಂತಿಷ್ಟು ಟೈಮಲ್ಲೇ ಆಗಬೇಕು ಅಂತ. ಬಟ್ ಆ ಟೈಮಲ್ಲಿ ಆಗಲ್ಲ. ಅದು ಕೆಲಸ ಹೇಗೆ ಅಂದರೆ ತುಂಬ ಸತಾಯಿಸ್ತದೆ. ಏನಾದರೂ ಮಾಡಲಿಕ್ಕೆ ಹೋದರೆ ಅದು ಇನ್ನೇನಾಗೋದು, ಹಾಗೆಲ್ಲ ಇದೆ. ಅವರದ್ದು ಭಕ್ತಿ ಸಹ ಇದರಲ್ಲಿ ಒಂದು ಪಾತ್ರ ವಹಿಸ್ತದೆ ಅಂತ ನಮ್ಮ ಅಭಿಪ್ರಾಯ. ಯಾಕಂದರೆ ಏನು ಇಲ್ಲದೆ ಬರ್ತಾರೆ, ನೋಡುವ ಹಣ ಒಟ್ಟಾದ ಮೇಲೆ ಇನ್ನೊಂದು ಸ್ಟೆಪ್ ಮುಂದೆ ಹೋಗುವ ಅಂತ. ಬಟ್ ಅವರದ್ದೆಲ್ಲ ಕೆಲಸ ಬೇಗ ಆಗ್ತದೆ. ಅದೊಂದು ಸಹ ಇರ್ಬೋದು, ಸಂಕಲ್ಪ ಅಂತ ಮಾಡ್ತೇವೆ ನಾವು, ಅದು ಸಹ ಇದಕ್ಕೆ ಇದರ ಮೇಲೆ ಪ್ರಭಾವ ಬೀರ್ತದೆ ಅಂತ ನಮ್ಮ ಅನಿಸಿಕೆ. ಕೆಲವೊಂದು ಕೆಲಸ ಎಷ್ಟು ಫಟಾಫಟ್ ಆಗ್ತದೆ ಹೇಳಿದರೆ, ಏನು ಅದರಲ್ಲಿ ಹೆಚ್ಚು ಇದು ಕಷ್ಟ ಅಂತ ಅನಿಸೋದಿಲ್ಲ, ತುಂಬ ಸಲೀಸಾಗಿ ನಡೀತಾ ಹೋಗ್ತದೆ, ಒಂದಕ್ಕೆ ಒಂದು ಒಂದಕ್ಕೆ ಒಂದು. ಏನು ತಾಪತ್ರಯ ಇಲ್ಲದೆ, ಅಂದರೆ ಏನು ಅಡ್ಡಿ ಬರದೆ ಕೆಲಸ ನಡೀತಾ ಹೋಗ್ತದೆ. ಆದರೆ ಕೆಲವೊಂದು ಕೆಲಸ ಎಷ್ಟು ಸತಾಯಿಸ್ತದೆ ಹೇಳಿದರೆ, ಅದರಲ್ಲಿ ಏನಾದರೂ ಒಂದು ಭಿನ್ನ ಬರ್ತದೆ, ಏನಾದರೂ ಒಂದು ರೀವರ್ಕ್ ಮಾಡುವ ಹಾಗೆ ಏನಾದರೂ ಒಂದು ತಲೆನೋವು ಶುರುವಾಗುತ್ತೆ. ಅದು ರೀವರ್ಕ್ ಮಾಡ್ತಾ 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 ಅದು ಟೈಮ್ ತಗೊಳ್ತದೆ. ಇನ್ನೊಂದು ಕಡೆಯಲ್ಲಿ ಹೇಗೆ ಹೇಳ್ಬೋದು ಹೇಳಿದರೆ, ಅಲ್ಲಿದ್ದೊಂದು ದೈವದ್ದೊಂದು ಶಕ್ತಿ ಹೇಗಿರ್ತದೆ ಅಂದರೆ, ನನಗೆ ಇಂಥ ಟೈಮಲ್ಲೇ ಬರಬೇಕು ನನ್ನ ಸನ್ನಿಧಿಗೆ ಬರುವಾಗ, ಅದೊಂದಿರ್ತದೆ. ನಾವು ಈಗ ಫಾರ್ ಎಕ್ಸಾಂಪಲ್ ನಾವು ಅಂದ್ಕೊಳ್ತೇವೆ, ನಾಳೆ ಬೆಳಿಗ್ಗೆ 10 ಗಂಟೆಗೆ ಹೋಗಿ ತರುವ, ಮತ್ತು ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಹೇಳಿ ಊಟ ಎಲ್ಲ ವ್ಯವಸ್ಥೆ ಆಗುವಾಗ ಇಷ್ಟಿಷ್ಟು ಹೊತ್ತಾಗ್ತದೆ, ಹಾಗೆಲ್ಲ ನಮ್ಮ ಒಂದು ಅಭಿಪ್ರಾಯ ಇರ್ತದೆ. ಬಟ್ ಅಲ್ಲಿ ದೈವಗಳದ್ದೇ ಒಂದು ಬೇರೆ ಅಭಿಪ್ರಾಯ ಇರಬಹುದು. ಇದು ನಾವು ನಮ್ಮ ಒಂದು ಇಮ್ಯಾಜಿನ್, ಅಂದರೆ ನಮ್ಮ ಒಂದು ಅನಿಸಿಕೆಯಲ್ಲಿ ನಾವು ಹೇಳೋದು, ಈ ಟೈಮ್ಗೆ ಬರಬೇಕು ನನಗೆ, ನನ್ನ ಸನ್ನಿಧಾನಕ್ಕೆ ಇಷ್ಟೇ ಟೈಮ್ಗೆ ಬರಬೇಕು, ಇಷ್ಟೇ ಟೈಮ್ಗೆ ಅದು ಅದರ ಕಾರ್ಯಕ್ರಮಗಳು ನಡಿಬೇಕು ಅಂತ ದೈವದ ಒಂದು ಇರ್ಬೋದು. ಅದರ ಒಂದು ಏನು ಹೇಳ್ತಾರೆ ಅದಕ್ಕೆ, ಅದರ ಒಂದು ಕಾಲ ಜ್ಞಾನ ಹೇಳ್ತಾರಲ್ಲ, ಏನೋ ಕಾಲ ನಿರ್ಣಯ ಹೇಳ್ತಾರೆ, ಅದೇನಾದರೂ ಇರಬಹುದು. ಅದು ಆ ಕಾಲಕ್ಕೆ ಆ ಟೈಮ್ಗೆ ನಡೀತಾ ಹೋಗ್ತದೆ. ಆ್ಯಕ್ಚುಲಿ ನೋಡಲಿಕ್ಕೆ ನಮಗೆ ಈಸಿ ಅನಿಸ್ತದೆ, ಬಟ್ ಅದರ ಒಳಗೆ ಒಳಗೆ ಅದು ಕೆಲಸ ಬೇರೆಯೇ ಇರ್ತದೆ. ಸೊ ಹೀಗೆ ನಡೀತಾ ಇರ್ತದೆ. ಕಿರೀಟ ನೋಡಿ ಹೇಗೆ ಬೇಕು ಹೇಗೆ ಬೇಕು ಅಂತ ಎಲ್ಲ ಒಂದು ಕ್ಯಾಲ್ಕುಲೇಷನಲ್ಲಿ ನಡೀತಾ ಇದೆ. ನೋಡಿ, ಸ್ಟಾರ್ಟಿಂಗಲ್ಲಿ ಹೇಗಿತ್ತು, ಈಗ ಹೇಗೆ ಆಯಿತು ಅಂತ. ನೋಡಿ, ಆಲ್ಮೋಸ್ಟ್ ಕೆಲಸ ಮುಗ್ದಿದೆ. ಇನ್ನು ಅದಕ್ಕೆ ಏನು ಎರಕ ಅಂತ ಹೇಳ್ತೇವೆ, ಅಂದರೆ ನಾವೇನು ಕಂಚಿದು ಎರಕ ಮಾಡ್ತೇವೆ. ಕಂಚಿದು ಮುಖ ಮಾಡಬೇಕಾದ್ರೆ ಇದೆಲ್ಲ ಏನು ಮೇಣದಲ್ಲಿದೆ, ಅದರ ಬದಲಿಗೆ ಕಂಚನ್ನು ಕಂಚಾಗ್ತದೆ. ಸೊ ಅದಕ್ಕೆ ಬೇಕಾಗಿ ಇದೆಲ್ಲ ಪ್ರೀ ಪ್ಲ್ಯಾನ್, ಅಂದರೆ ಎಲ್ಲ ಕಡೆ ಅದು ಹೊಗೆ ಸ್ಪ್ರೆಡ್ ಆಗಬೇಕು ಅಂತ. ಏನಿದು ತುದಿ ಇದೆ ಅದನ್ನು ಬಿಟ್ಟು ನೋಡಿ, ಆ ತುದಿ ಭಾಗವನ್ನು ಬಿಟ್ಟು ಮತ್ತೆಲ್ಲ ಮಣ್ಣಿಂದ ಮುಚ್ಚಿರ್ತಾರೆ. ಇದು ಹೇಗಂದರೆ ಕೆಳಗೆ ಸಹ ಮಣ್ಣು, ಮೇಲೆ ಸಹ ಮಣ್ಣು, ಮಿಡ್ಲಲ್ಲಿ ಆ ಮೇಣದ್ದು ಒಂದು ಆಕೃತಿ ಇರುತ್ತೆ. ಅದನ್ನೆಲ್ಲ ಮುಚ್ಚಿ ಅದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ, ಎಷ್ಟು ದಿನ ಬೇಕು ಅದು ಡ್ರೈ ಆಗಲಿಕ್ಕೆ. ಆದಮೇಲೆ ನೋಡಿ, ಇದು ಎರಕ. ನನ್ನ ಮುಂಚಿನ ವೀಡಿಯೋದಲ್ಲಿ ಇದೆ ಎರಕ ಹೇಗೆ ಮಾಡ್ತಾರೆ ಅಂತ. ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ಅದರದ್ದೇನು ಪ್ರೊಸೀಜರ್ ಅಂತ. ಅದರ ಮೇಲೆ ಆ ಕೆಲಸ ಆದಮೇಲೆ ಹೀಗೆ ಬರುತ್ತೆ ಮೂರ್ತಿ. ಇದನ್ನೆಲ್ಲ ನಾವು ಪಾಲಿಷ್ ಕೊಡ್ತೇವೆ. ಪಾಲಿಶ್ ಅದು ಸಹ ಇದೆ, ಪ್ರೀವಿಯಸ್ ಒಂದು ವೀಡಿಯೋದಲ್ಲಿ ಇದೆ ಹೇಗೆ ಪಾಲಿಷ್ ಮಾಡ್ತಾರೆ, ಅದು ಪಾಲಿಶಿದು ಮೆಷಿನ್ ಏನು ಅಂತ ಸ್ಟೆಪ್ ಬೈ ಸ್ಟೆಪ್ ಇದೆ ಅದರಲ್ಲಿ. ಸೊ ನಾನು ಇದು ಲೆಂತಿ ಆಗುತ್ತೆ ಅಂತ ನಾನು ರಿಪೀಟ್ ಮಾಡಲಿಕ್ಕೆ ಹೋಗಲಿಲ್ಲ. ಮತ್ತು ಇದೆಲ್ಲ ಕೆಲಸ ಫಿನಿಶ್ ಆಗ್ತಾ ಇದೆ ಅಂದರೆ ಹೈಲೈಟ್ ಕೊಡ್ತಾ ಹೋಗ್ತಾರೆ. ಅಂದರೆ ಡೀಟೇಲಾಗಿ ಕೊಡಲಿಕ್ಕಾಗಲ್ಲ ಕೆಲಸದಲ್ಲಿ, ಅಂದರೆ ನಾವು ಮೋಲ್ಡಿಂಗ್ ಮಾಡ್ತಾ ಇರುವಾಗ. ಸೊ ಇನ್ನೂ ಹೆಚ್ಚಿನ ಡೀಟೇಲ್ ವರ್ಕ್ ಅದೆಲ್ಲ ಕೆಲಸ ಫಿನಿಶ್ ಆದಮೇಲೆ ಕೊಡ್ತಾರೆ. ಹುಬ್ಬಿದು ಇರ್ಬೋದು, ಹುಬ್ಬಿನ ಒಂದೊಂದು ಏನು ಏನು ಹೇಳ್ತಾರೆ, ಹುಬ್ಬಿನ ಗೆರೆಗಳಿರ್ಬೋದು, ಅದೆಲ್ಲ ನೆಕ್ಸ್ಟ್ ಹೈಲೈಟ್ ಕೊಡ್ತಾರೆ.
ಮತ್ತು ಕಿರೀಟದ್ದು ಕೆಲವೊಂದು ಹೈಲೈಟ್ ಮಾಡ್ತಾರೆ, ಸ್ವಲ್ಪ ಬ್ರೈಟಾಗಿ ಕಾಣಬೇಕು ಅಂತ, ಇನ್ನೂ ಹೈಲೈಟ್ ಆಗಬೇಕು ಅಂತ. ಇದೆಲ್ಲ ಕೆಲಸ ಆದಮೇಲೆ ಅದಕ್ಕೊಂದು ಪೂಜೆದು ಕ್ರಮ ಅಂತ ಇರುತ್ತೆ. ನಾವು ಹೀಗೆ ರೆಡಿ ಮಾಡಿ ಹೀಗೇ ಪಾರ್ಟಿಗೆ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಬರಲ್ಲ. ಅದರಲ್ಲಿ ನಾವೊಂದು ಕಲೆ ಕೊಡಬೇಕಾಗುತ್ತೆ. ಆ ಕಲೆಯನ್ನು ಇದೆಲ್ಲ ವರ್ಕೆಲ್ಲ ಫಿನಿಶ್ ಆದಮೇಲೆ, ಇದೀಗ ಬೆಳಿಗ್ಗೆ ಆ್ಯಕ್ಚುಲಿ ಇನ್ನೇನು ಮಧ್ಯಾಹ್ನ ಒಂದು 11, 11:30 ಗಂಟೆಗೆ ಪಾರ್ಟಿ ಬರ್ತಾರೆ. ಸೊ ಇದು ಬೆಳಿಗ್ಗೆ ಈಗ ರೆಡಿಯಾಗಿದೆ. ಇನ್ನೆಲ್ಲ ಪೂಜೆಗೆ ಸಿದ್ಧತೆ ಮಾಡಬೇಕು. ಪೂಜೆಗೆ ಸಿದ್ಧತೆ ಆಗಿದೆ. ಈಗ ಪೂಜೆ ಸ್ಟಾರ್ಟ್ ಆಗುತ್ತೆ ನೋಡಿ. ಹೀಗೆ ಅದನ್ನು ಅದರಲ್ಲಿದ್ದ ಕೆಟ್ಟ ಕಲೆಗಳನ್ನೆಲ್ಲ ತೆಗಿಲಿಕ್ಕೆ ಇರ್ತದೆ, ಅದಕ್ಕೆ ಶುದ್ಧ ಮಾಡಿ ಪಾರ್ಟಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಇಲ್ಲಿಗೆ ಈ ಕೆಲಸ ಫಿನಿಶ್ ಆಯಿತು. ನೆಕ್ಸ್ಟ್ ಕೆಲಸದೊಂದಿಗೆ ನಿಮ್ಮ ಜೊತೆ ಸಿಗ್ತೇನೆ. See you guys, take care all of you.